ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಮಾಸ ಭವಿಷ್ಯ ಈ ಒಂದು ವಿಚಾರವಾಗಿ, ಮಾಸ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ, ಸೆಪ್ಟೆಂಬರ್ ತಿಂಗಳ ಒಂದು ಮಾಸ ಅಂದರೆ ಭಾದ್ರಪದ ಮಾಸ. ಈ ಒಂದು ಭಾದ್ರಪದ ಮಾಸ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯ ಒಂದು ಪ್ರತಿಫಲ, 9 ಗ್ರಹಗಳ ಒಂದು ಸಂಚಾರದಿಂದ ಆಗುವಂತಹ ಒಂದು ಪ್ರತಿಫಲಗಳು ಮತ್ತು ಪರಿಣಾಮಗಳು, ಅನುಕೂಲತೆ ಏನಿರುತ್ತೆ ಅಂತ ನಾವು ನೋಡಿದ್ರೆ, ನೋಡಿ, ಭಾದ್ರಪದ ಮಾಸ ಅಂದ ತಕ್ಷಣನೇ ಪ್ರತಿಯೊಬ್ಬರೂ ಕೂಡ ಒಂದು ಉತ್ಸಾಹ, ಸಂತೋಷ. ಯಾಕಪ್ಪ ಅಂತಂದ್ರೆ ನೋಡಿ, ಈ ಮಾಸದಲ್ಲಿ ಗೌರಿ ಗಣೇಶ ಹಬ್ಬ ತುಂಬಾ ತುಂಬಾನೇ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲಿಯೂ ಸಹ, ಪ್ರತಿಯೊಂದು ಮನೆಗಳಲ್ಲಿಯೂ, ಪ್ರತಿಯೊಂದು ಬೀದಿ ಬೀದಿಗಳಲ್ಲಿಯೂ ಸಹ ಒಂದು ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಸುಮಂಗಳಿಯರಾಗಿರ್ಬೋದು, ತುಂಬಾ ಶ್ರದ್ಧಾಭಕ್ತಿಯಿಂದ ಮಾಡುವಂತಹ ಆಚರಣೆಯ ಹಬ್ಬ ಅಂತಂದ್ರೆ ಈ ಒಂದು ಗೌರಿ ಗಣೇಶ ಹಬ್ಬ. ಹಾಗಾಗಿ ಈ ಹಬ್ಬದ ಒಂದು ವಾತಾವರಣ ಈ ಒಂದು ಸೆಪ್ಟೆಂಬರ್ ತಿಂಗಳ ಪೂರ್ತಿ ಇರುತ್ತೆ. ಹಾಗಾಗಿ ಇಷ್ಟೊಂದು ಸಂತೋಷಕರವಾದಂತಹ ಮಾಸ. ಹಾಗಾಗಿ ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಗ್ರಹಗಳ ಒಂದು ಸ್ಥಿತಿ ಕೂಡ ಹೆಂಗಿರುತ್ತೆ ಅಂತ ನಾವು ನೋಡಿದ್ರೆ, ನೋಡಿ, ನಿಮಗೆ ಪ್ರಾರಂಭದಲ್ಲಿಯೇ ಸ್ವಲ್ಪ ದೂರ ಇರ್ತಕ್ಕಂತಹದ್ದು, ಆರೋಗ್ಯ ಸಮಸ್ಯೆಗಳು ಬರುವಂತಹದ್ದು, ವೈಯಕ್ತಿಕವಾಗಿ ಸ್ವಲ್ಪ ವ್ಯತ್ಯಯಗಳಿಂದ ಕೂಡಿರ್ತಕ್ಕಂಥ ಸ್ಥಿತಿ ಇರುತ್ತೆ. ಯಾಕೆಂದ್ರೆ ನಿಮ್ಮ ರಾಶಾಧಿಪತಿಯಾದಂತಹ ಕುಜ ಅಷ್ಟಮ ಸ್ಥಾನ ಸಂಚಾರ ಆಗ್ತಾ ಇರ್ತಕ್ಕಂಥದ್ದು ವೈಪರೀತ್ಯ ಕೂಡಿದೆ. ಹಾಗಾಗಿ ಈ ಮಾಸದ ಅಂತ್ಯದವರೆಗೂ ಕೂಡ ಕುಜ ಮಿಥುನ ರಾಶಿಯಲ್ಲ ಸಂಚಾರ ಮಾಡೋದ್ರಿಂದ ಸ್ವಲ್ಪ ವ್ಯತ್ಯಯದ ವೈಪರೀತ್ಯಗಳು ಕೂಡಿರುತ್ತೆ. ಹಣಕಾಸಿನ ವಿಚಾರ, ದೊಡ್ಡ ಮೊತ್ತದ ಹಣಕಾಸನ್ನು ಪಡೆಯುವಂತ ಪ್ರಯತ್ನ ಮಾಡ್ತಾ ಇರ್ತೀರಾ. ದಂಪತಿಗಳಿಗೆ ವಿಶೇಷವಾದಂತಹ ಪ್ರಯತ್ನಗಳಿಂದ ದುಡ್ಡು ಬರುವಂತಹದ್ದು, ದೊಡ್ಡ ಮೊತ್ತದ ಪ್ರಯತ್ನ, ದೊಡ್ಡ ಕಾರ್ಯದಿಂದ ಮಾಡುವಂತಹ ಪ್ರಯತ್ನ, ಮತ್ತೆ ದೊಡ್ಡ ಕಾರ್ಯಕ್ರಮಗಳಿಗೋಸ್ಕರ ಮಾಡುವಂತಹ ಒಂದು ದುಡ್ಡು ಕಾಸು ವಿಚಾರದ ವ್ಯವಹಾರಗಳೇನಿದೆ ಅದು ಸ್ವಲ್ಪ 18ನೇ ತಾರೀಕುವರೆಗೂ ವ್ಯತ್ಯಯಗಳಿಂದ ಕೂಡಿರುತ್ತೆ. 18ರ ನಂತರ ಉತ್ತಮ ಫಲದಾಯಕವಾದಂತಹ ಅನುಕೂಲತೆಯನ್ನ ನೀವು ಖಂಡಿತವಾಗಿಯೂ ಕೂಡ ನೋಡ್ತೀರಾ. ಇನ್ನು ನಿಮ್ಮ ಪ್ರಯತ್ನ ಕಾರ್ಯ ಸ್ವಲ್ಪ ಮನೆ ಕಡೆ ನೀರಸವಾದಂತಹ ಸ್ಥಿರತ್ವ ಇರುತ್ತೆ, ಹೆಚ್ಚಿನ ವೈಪರೀತ್ಯಗಳು ವ್ಯತ್ಯಯಗಳು ಇರೋದಿಲ್ಲ. ಆದರೂ ಕೂಡ ನಿಮ್ಮ ರಾಶಾಧಿಪತಿ ಕುಜನಿಗೆ ಮಕರ ರಾಶಿ ಮತ್ತು ಕುಂಭರಾಶಿಯಲ್ಲಿರ್ತಕ್ಕಂತಹ ಅಧಿಪತಿಯಾದಂತಹ ಶನಿ ಕುಂಭರಾಶಿಯಲ್ಲಿ ಸ್ಥಿರವಾಗಿ ಸಂಚಾರದಲ್ಲಿದ್ದಾನೆ. ಹಾಗಾಗಿ ಸ್ವಲ್ಪ ಶತ್ರುಭಾವ ಇರ್ತಕ್ಕಂಥ ವೈಪರೀತ್ಯದಿಂದ ನಿಮಗೆ ಸ್ವಲ್ಪ ಕಸಿವಿಸಿಗಳಿರುತ್ತೆ, ಪ್ರಯತ್ನಗಳು ಮತ್ತೆ ಮನೆ ಕಡೆ ವಿಚಾರದಲ್ಲಿ ಟೆನ್ಷನ್ಗಳು. ಅದಕ್ಕೆ ಶನಿ ದರ್ಶನ ಮಾಡಿ ಒಳ್ಳೆಯ ರೀತಿಯ ಪ್ರತಿಫಲಗಳನ್ನ ನೀವು ಪಡೆಯುವಂತಹದ್ದು. ವಿದ್ಯಾರ್ಥಿಗಳಿಗೆ ದೂರ ಸಂಚಾರ ತಿರುಗುವಂತಹದ್ದು, ಸುತ್ತಾಡುವಂತಹದ್ದು, ಫಾರಿನ್ಗೆ ಹೋಗಿ ಬರುವಂತಹದ್ದು ಇವೆಲ್ಲ ಕೂಡ ಜಾಸ್ತಿ. ಮತ್ತೆ ಎಲ್ಲಾದರೂ ನೀವು ಹಾಸ್ಟೆಲ್ ಇರ್ತೀರ, ಅಲ್ಲಿ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತ ಚೇಂಜ್ ಮಾಡುವಂತಹದ್ದು, PGಗಳಿಗೆ ಸೇರ್ಕೊಳ್ಳುವಂತಹದ್ದು, ಶಾಲಾ ಕಾಲೇಜುಗಳು ಇಷ್ಟ ಆಗ್ತಾ ಇಲ್ಲ ಅಂತ ಬದಲಿಸುವಂತಹದ್ದು ಹೆಚ್ಚಿನ ಸ್ಥಿತಿಯಲ್ಲಿ ವೃಶ್ಚಿಕ ರಾಶಿಯವ್ರಿಗೆ ಬರ್ತಾ ಇರತ್ತೆ. ಈ ಒಂದು ವ್ಯತ್ಯಯ ವಿಪರೀತ ಬರ್ತಾ ಇದ್ರೆ ನಿಮಗೆ ಖಂಡಿತವಾಗಿಯೂ ದುರ್ಗಾದೇವಿಯ ದರ್ಶನ ಮಾಡಿ, ಪೂಜೆ ಮಾಡಿ, ಆರಾಧನೆ ಮಾಡಿ ಶುಭದಾಯಕವಾದಂಥ ಫಲನ ಪಡೀತೀರಾ. ನಮ್ಮ ಮಿತ್ರರ ವಿಚಾರ ನೋಡಿದ್ರೆ ಸ್ವಲ್ಪ ಮಿತ್ರರಿಂದ ಸಂಕಷ್ಟಗಳು ಬರುವಂತಹದ್ದು, ಅವರಿಂದ ನಿಮಗೆ ಆರೋಗ್ಯ ನಷ್ಟ ಆಗುವಂತಹದ್ದು, ಕಷ್ಟಗಳು ಎದುರಾಗುವ ರೀತಿ ಬರುವಂತಹದ್ದು, ಮತ್ತೆ ಕ್ಷಾರತ್ವ ಉಂಟಾಗುವಂಥ ಸ್ಥಿತಿ ಬರುತ್ತೆ. ಹಾಗಾಗಿ ತುಂಬಾ ಜಾಗೃತಿಯಿಂದ ಇರಿ. ಸೊ ಮಿತ್ರರು ಈ ಒಂದು ಸಂದರ್ಭದಲ್ಲಿ, ಈ ಒಂದು ತಿಂಗಳಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಿನ ಸ್ಥಿತಿ ಒಳಿತಲ್ಲ, ಅವರಿಂದ ಸುಖ ಸಂತೋಷ ಎಕ್ಸ್ಪೆಕ್ಟ್ ಮಾಡುವಂತಹ ಮಾಸ ನಿಮ್ಮದಲ್ಲ. ಹಾಗಾಗಿ ಸೊ ಇನ್ನು ವಿವಾಹ ದಾಂಪತ್ಯ ಸ್ಥಾನ ವಿಚಾರ, ವಿವಾಹ ಆಗದಿರ ಇರ್ತಕ್ಕಂಥವರಿಗೆ ಗುರುಬಲ ಚೆನ್ನಾಗಿದೆ. ಆದರೆ ನೀವು 18ನೇ ತಾರೀಕುವರೆಗೂ ಕೂಡ ಯಾವುದೇ ರೀತಿ ವಿವಾಹಕ್ಕೆ ಶುಭ ಕಾರ್ಯಗಳಿಗೆ ನಿರ್ಣಯನ ತಗೋಬೇಡಿ. ಏಕೆಂತಂದ್ರೆ ನಿಮಗೆ ವಿವಾಹ ಸ್ಥಾನಾಧಿಪತಿಯಾದಂಥ ಶುಕ್ರ ನೀಚ ಸ್ಥಿತಿ ಸಂಚಾರ ಆಗ್ತಾ ಇದೆ. ಅದಕ್ಕೋಸ್ಕರ ನೀಚವಾದಂತಹ ಸಂಬಂಧಗಳು ಅಥವಾ ನೀಚವಾದಂತಹ ಒಂದು ಶುಭ ಕಾರ್ಯ ಆಗ್ಬಿಡುವಂತಹದ್ದಾಗತ್ತೆ, ದುರ್ಘಟನೆಗಳು ಜರುಗುವಂತಹದ್ದು. ಕಾರ್ಯದಲ್ಲಿ ಡಿಸೈಡ್ ಆಗ್ಬಿಟ್ಟಿರ್ತೀರಾ, ಇನ್ನೇನ್ ಮಾಡ್ಬಿಡೋಣ ಮುಗಿಸ್ಬಿಡೋಣ ಅಂತ, ಅಡಚಣೆಗಳು ಬಂದ್ಬಿಡತ್ತೆ, ನಿಮಗೆ ಗೊತ್ತಿರಲ್ಲ. ಯಾಕೆಂದ್ರೆ ಗ್ರಹಗಳು ಆ ಒಂದು ಸ್ಥಿತಿಯಲ್ಲಿ, ಆ ಒಂದು ರೂಪದಲ್ಲಿ, ಆ ಒಂದು ಕ್ರಿಯೆಗಳನ್ನ ಮಾಡಿಸುವಂತಹ ಎಫೆಕ್ಟ್ ಬರ್ತಾ ಇರತ್ತೆ. ಗ್ರಹಗಳಿಗೆ ನಿಮ್ಮ ಮೇಲೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ನಿಮ್ ಕೆಡುಕು ಮಾಡ್ಬೇಕು ಅಂತಿಲ್ಲ. ಭೂಮಿಯ ಸುತ್ತಲೂ ಇರ್ತಕ್ಕಂತಹ ಸಂಚಾರದ ಬಲಾನೇ ಆ ಗ್ರಹಗಳ ಒಂದು ಎಫೆಕ್ಟ್ ಬರುವಂತಹದ್ದು. ಆ ಗ್ರಹಗಳಿಗೂ ಕೂಡ ಒಂದೊಂದು ಸ್ಥಾನದಲ್ಲೇ ಒಂದೊಂದು ರೀತಿಯ ಬಲಗಳು ಬರುತ್ತೆ. ಯಾಕೆಂತಂದ್ರೆ ನಕ್ಷತ್ರ ಕೆಳಗಡೆ ಗ್ರಹಗಳು ಸಂಚಾರ ಆಗ್ಬೇಕು. ಆ ಗ್ರಹಗಳ ಒಂದು ನಕ್ಷತ್ರದ ಬಲ, ಗ್ರಹದ ಬಲ ಭೂಮಿಗೆ ಬರುವಂತಹದ್ದು, ಭೂಮಿ ಮೇಲೆ ಇರ್ತಕ್ಕಂತಹ ನಿಮ್ಮ ಮೇಲೆ, ನಿಮ್ಮ ರಾಶಿಯವರಿಗೆ ಬರುವಂತಹದ್ದು ಯಾವ ಸ್ಥಿತಿಯಲ್ಲಿದೆ, ಎಲ್ಲಿದೆ ಆ ಗ್ರಹ, ಯಾವ ಡೈರೆಕ್ಷನ್ನಿಂದ ಬರ್ತಾ ಇದೆ ಅನ್ನೋ ನೋಡುವಂತಹದ್ದೇ ವೈಜ್ಞಾನಿಕ ಜ್ಯೋತಿಷ್ಯ ವಿಶ್ಲೇಷಣೆ ಆಗಿರುತ್ತೆ. ಹಾಗಾಗಿ ಈ ಒಂದು ಗ್ರಹಗಳ ಸ್ಥಿತಿ ಸಂಚಾರದಿಂದ ಆಗುವಂತಹದ್ದು ನೋಡಿದ್ರೆ ಸ್ವಲ್ಪ ದಂಪತಿಗಳಿಗೆ ಮತ್ತೆ ಹೊಸದಾಗಿ ಮದುವೆ ಆಗುವಂತಹ ಅವರಿಗೆ 18ನೇ ತಾರೀಕುವರೆಗೂ ಶುಭದಾಯಕವಾದಂಥ ಫಲ ಅಲ್ವೇ ಅಲ್ಲ. ಅಷ್ಟಕ್ಕೂ ಮಾಡಲೇಬೇಕು, ನಿರ್ಣಯ ಆಗೋಗ್ಬಿಟ್ಟಿದ್ದೀವಿ, ನಾವು ಪ್ರಯತ್ನ ಮಾಡಿದ್ದೀವಿ, ಮದುವೆ ವಿಚಾರ ಮಾಡ್ಕೊತಾ ಇದ್ದೀವಿ ಮನೆ ಕಡೆಯಿಂದ ವೃಶ್ಚಿಕ ರಾಶಿಯವರಿಗೆ ಅಂತಂದರೆ ಅಮ್ಮನವರ ದೇವರ ದರ್ಶನ ಮಾಡಿ 6 ದಿನಗಳ ಕಾಲ ಅಮ್ಮನವರಿಗೆ ಕೆಂಪು ಹೂವಿನ ಸ್ತೋತ್ರ ಮತ್ತು 6 ತಂಬಿಟ್ಟಿನ ದೀಪಗಳನ್ನು ಬೆಳಗಿಸೋದ್ರಿಂದ ಶುಭದಾಯಕ ಫಲ ಪಡೆಯಬಹುದಾಗಿರುತ್ತೆ. ಆರೋಗ್ಯ ವಿಚಾರ ಸ್ವಲ್ಪ ಶೀತ, ಅಲರ್ಜಿ, ಸ್ವಲ್ಪ ಡೈಜೆಷನ್ ರಿಲೇಟೆಡ್ ಇಶ್ಯೂಸ್ ಬರುತ್ತೆ, ಗ್ಯಾಸ್ಟ್ರಿಕ್ ರಿಲೇಟೆಡ್ ಇಶ್ಯೂಸ್ ಬರುತ್ತೆ. ಸೊ ಮತ್ತು ನಿಮಗೆ ಒಂದು ಹೊಟ್ಟೆಯ ಭಾಗ ಸ್ಥಾನಗಳು ಅಂತಲೇ ಹೇಳ್ಬೋದು, ಅಂದರೆ ಪಿತ್ತಕೋಶಗಳು ಇವೆಲ್ಲಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಆರೋಗ್ಯ ವೈಪರೀತ್ಯಗಳು ಬರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿ, ತೊಗರಿ ಬೇಳೆಯ ಧಾನ್ಯವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿ, ಸೊ ಉದ್ಧಾನವನ್ನು ಮಾಡಿ ಒಳ್ಳೆಯ ರೀತಿಯ ಪ್ರತಿಫಲನ ಪಡೆಯಬಹುದಾಗಿರುತ್ತೆ. ಇನ್ನು ಭಾಗ್ಯ ಮತ್ತು ವೃತ್ತಿ ವಿಚಾರ ನೋಡಿದ್ರೆ 16ವರೆಗೂ ಒಳ್ಳೆಯ ರೀತಿಯ ಶುಭದಾಯಕವಂತ ವೃತ್ತಿಯ ವೃದ್ಧಿ ಇದೆ, ಒಳ್ಳೆಯ ರೀತಿಯ ಅನುಕೂಲಗಳಿದೆ. 16 ನಂತರ ಕೂಡ ಮತ್ತೆ 23 ನಂತರ ಸೂರ್ಯ ಮತ್ತೆ ಬುಧ ನಿಮಗೆ ಕನ್ಯಾ ರಾಶಿಯಲ್ಲಿ ಯತಿ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆದಾಯಗಳು ಕೂಡ ನೀವು 16ರ ಮೇಲೆ ಮತ್ತು 23 ಸೆಪ್ಟೆಂಬರ್ ನಂತರ ಉತ್ತಮವಾದ ವ್ಯವಹಾರಗಳಿಂದ, ಕಾರ್ಯ ಅಭಿವೃದ್ಧಿಗಳಿಂದ ಆದಾಯಗಳನ್ನು ಪಡೆಯುವಂತಹ ಮಹತ್ ಯೋಗ ನಿಮ್ಮದಾಗಿರುತ್ತೆ. ಖರ್ಚಿನ ವಿಚಾರ ಸೊ 18ನೇ ತಾರೀಕುವರೆಗೂ ಕೆಲವು ಬಂದ ಆದಾಯಗಳೆಲ್ಲವೂ ಕೂಡ ಖರ್ಚಿಗೆ ಹೊರಟು ಹೋಗ್ತದೆ. ಈ ಕೈಯಲ್ಲಿ ಬರುತ್ತೆ, ಈ ಕೈಯಲ್ಲಿ ಹೊರಟೋಗುತ್ತೆ, ಆ ಒಂದು ಸ್ಥಿತಿಯಲ್ಲಿ ಆಗ್ತಾ ಇರುತ್ತೆ. ಹಾಗಾಗಿ 18ರವರೆಗೂ ಹೆಚ್ಚಿನ ಸ್ಥಿತಿಯಲ್ಲಿ ಖರ್ಚುಗಳು ಬಂದರೂ ಕೂಡ ಜಾಗೃತಿಯಿಂದ ಮಾಡಿ. ಯಾಕಂತಂದ್ರೆ ಶುಕ್ರನೇ ನೀಚ ಸ್ಥಿತಿ ಅಂತಂದ್ರೆ ನಿಮ್ಮ ಐಶ್ವರ್ಯ ನಾಶ ಆಗುವಂತಹದ್ದು, ಗೋಲ್ಡ್ ಇದ್ರೆ ಕಲ್ದೋಗುವಂತಹದ್ದು, ಯಾರೋ ಎತ್ಕೊಂಡ್ಬಿಟ್ರಪ್ಪ ಅಂತ ಇಲ್ಲ ಕೊಟ್ರೆ ಬರೋದೇ ಇಲ್ಲ, ಆ ರೀತಿ ನಿಮ್ಮ ಕೈ ಜಾರಿ ಹೋಯ್ತು ಅಂದ್ರೆ ನಿಮ್ಗೆ ರಿಟರ್ನ್ ಬರುವಂತಹದ್ರಲ್ಲಿ ನೀವು ಊಹೆ ಮಾಡೋಕ್ಕಾಗದೇ ಇರೋ ಸ್ಥಿತಿಯಲ್ಲಿ ಇರುತ್ತೆ. ಎಕ್ಸ್ಪೆಕ್ಟ್ ಮಾಡಬೇಕಾಗಿಲ್ಲ, ಮತ್ತೆ ಬರತ್ತಪ್ಪ ಅಂತ ಮರೆತೋಗ್ಬೇಕು, ಆ ಸ್ಥಿತಿಗೆ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಗೃತಿಯಿಂದ 18ನೇ ತಾರೀಕುವರೆಗೆ ಇರಿ. ಆ ನಂತರ ನೀವು ಏನೇ ಒಂದು ಖರ್ಚುಗಳು ಮಾಡಿದ್ರು ಕೂಡ ನಿಮಗೆ ಲೈಫಲ್ಲಿ ಪ್ರತಿಫಲ ಬರೋ ರೀತಿ ಖರ್ಚುಗಳು ಬರುತ್ತೆ, ಅದು ಉತ್ತಮ ಫಲ ಇರುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ಆರೋಗ್ಯ ಸ್ಥಿತಿ ವೈಪರೀತ್ಯ ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ವ್ಯತ್ಯಯಗಳು ಬರುವಂತಹದ್ದು ಬಿಟ್ಟರೆ, ಆದಾಯ ವಿಚಾರ ಬಿಟ್ಟರೆ ಬೇರೆ ಎಲ್ಲ ರೀತಿ ಕೂಡ ಶುಭದಾಯಕವಾಗಿದೆ. ವೃತ್ತಿ ಆದಾಯಗಳು ಇವೆಲ್ಲ ಕೂಡ ಶುಭದಾಯಕವಾಗಿದೆ. ಹಾಗಾಗಿ ವೃಶ್ಚಿಕ ರಾಶಿ ನಿಮ್ಮೆಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.